ಒಂದಾನೊಂದು ಕಾಲದಲ್ಲಿ ದೊಡ್ಡ ಕಾಡಿನ ಮಧ್ಯದಲ್ಲಿ ಒಂದು ಚಿಕ್ಕ ಗುಹೆಯಲ್ಲಿ ತಿಂಡಿಪೋತ ಎಂಬ ಹೆಸರಿನ ಕರಡಿಯೊಂದು ವಾಸವಾಗಿತ್ತು. ತಿಂಡಿಪೋತನಿಗೆ ತಿನ್ನೋದು ಒಂದೇ ಆಸೆ. ಜೇನು ತಿನ್ನದಿದ್ದರೆ ಅವನಿಗೆ ಊಟವೇ ಆಗುತ್ತಿರಲಿಲ್ಲ. ಆದರೆ ಅವನು ಜೇನು ಹುಡುಕುವುದರಲ್ಲಿ ಯಾವಾಗಲೂ ಆಲಸ್ಯ ಮಾಡುತ್ತಿದ್ದ. ನಾಳೆ ಹುಡುಕೋಣ ಎಂದು ಹೇಳಿ ನಿದ್ರೆ ಮಾಡುತ್ತಿದ್ದ. ಒಂದು ದಿನ ಬೆಳಿಗ್ಗೆ ಎದ್ದು ನೋಡಿದರೆ ಹೊಟ್ಟೆ ಚುರುಕ್ ಚುರುಕ್ ಎಂದು ಕರೆಯುತ್ತಿತ್ತು. ಇಂದು ಜೇನು ತಪ್ಪಿಸಿಕೊಳ್ಳಬಾರದು ಎಂದುಕೊಂಡು ಕರಡಿ ಕಾಡಿನ ಆಳಕ್ಕೆ ಹೊರಟ. ದಾರಿಯಲ್ಲಿ ಒಂದು ದೊಡ್ಡ ಮರದ ಮೇಲೆ ಜೇನುಗೂಡು ಕಂಡ. ಆದರೆ ಅದು ತುಂಬಾ ಎತ್ತರದಲ್ಲಿತ್ತು. ಕರಡಿ ಏರಲು ಪ್ರಯತ್ನಿಸಿದ, ಕಾಲು ಜಾರಿ ಬಿದ್ದ, ಮತ್ತೆ ಏರಿದ, ಮತ್ತೆ ಬಿದ್ದ. ಅಯ್ಯೋ, ಇದು ಹೇಗೆ ತೆಗೆಯೋದು ಎಂದು ಗೊಣಗಾಡಿದ. ಅಷ್ಟರಲ್ಲಿ ಒಂದು ಚತುರ ನರಿಯು ಬಂದಿತು. ಏನು ತಿಂಡಿಪೋತ, ಏನು ಮಾಡ್ತಿದ್ದೀಯಾ ಎಂದು ಕೇಳಿತು. ಕರಡಿ ತನ್ನ ಸಮಸ್ಯೆ ಹೇಳಿದ. ನರಿ ನಗುತ್ತಾ ಹೇಳಿತು, ನೀನು ತುಂಬಾ ಜಡ. ನಾನು ಒಂದು ಉಪಾಯ ಹೇಳ್ತೀನಿ. ನೀನು ಗಟ್ಟಿಯಾಗಿ ಮರವನ್ನು ಅಲ್ಲಾಡಿಸು. ಜೇನುಗೂಡು ಕೆಳಗೆ ಬೀಳುತ್ತದೆ. ತಿಂಡಿಪೋತ ಸಂತೋಷದಿಂದ ಮರವನ್ನು ಗಟ್ಟಿಯಾಗಿ ತಳ್ಳಿದ. ಜೇನುಗೂಡು ಕೆಳಗೆ ಬಿದ್ದಿತು. ಆದರೆ ಜೊತೆಗೆ ಜೇನುನೊಣಗಳ ದೊಡ್ಡ ಗುಂಪು ಕೋಪದಿಂದ ಹಾರಿ ಬಂದವು. ತಿಂಡಿಪೋತನ ಮುಖ, ಮೂಗು, ಕಿವಿ ಎಲ್ಲವನ್ನೂ ಕುಟ್ಟಿದವು. ಕರಡಿ ಅರಚಾಡುತ್ತಾ ಓಡಿದ. ನರಿ ದೂರದಿಂದ ನಗುತ್ತಾ ನೋಡಿತು. ಬಹಳ ದೂರ ಓಡಿ ಬಂದ ಮೇಲೆ ತಿಂಡಿಪೋತ ಕುಳಿತುಕೊಂಡ. ಮುಖ ಊದಿಹೋಗಿತ್ತು. ಜೇನು ಸ್ವಲ್ಪವೇ ಸಿಕ್ಕಿತು. ಅಯ್ಯೋ, ಇಷ್ಟು ತೊಂದರೆಗೆ ಇಷ್ಟೇ ಜೇನ ಎಂದು ಅಳುತ್ತಾ ಹೇಳಿದ. ಅವನಿಗೆ ಒಂದು ಪಾಠ ಕಲಿತ, ಸುಲಭವಾಗಿ ಸಿಗುವ ತಿನ್ನೋದು ಇಲ್ಲ, ಶ್ರಮಪಟ್ಟರೆಯೇ ಒಳ್ಳೆಯ ಫಲ ಸಿಗುತ್ತದೆ. ಮತ್ತು ಚತುರರ ಮಾತಿಗೆ ಬಲಿಯಾಗಬಾರದು. ಅಂದಿನಿಂದ ತಿಂಡಿಪೋತ ಬದಲಾದ. ಬೆಳಿಗ್ಗೆ ಎದ್ದು ಮೊದಲು ಜೇನು ಹುಡುಕಲು ಶ್ರಮಪಟ್ಟ. ಸ್ವಂತ ಕಾಲು ಕೈ ಬಳಸಿ ಮರ ಏರಿದ. ನೊಣಗಳಿಗೆ ಭಯಪಡದೆ ಜೇನು ತಂದು ತಿಂದ. ಹೊಟ್ಟೆ ತುಂಬಿ ಸಂತೋಷದಿಂದ ನಿದ್ರೆ ಮಾಡಿದ. ಕಾಡಿನ ಎಲ್ಲ ಪ್ರಾಣಿಗಳು ಅವನ ಬದಲಾವಣೆ ನೋಡಿ ಆಶ್ಚರ್ಯಪಟ್ಟವು. ತಿಂಡಿಪೋತ ಈಗ ದೊಡ್ಡ ಕೆಲಸಗಾರನಾಗಿದ್ದಾನೆ ಎಂದು ಹೊಗಳಿದವು. ಅವನು ತನ್ನ ಆಲಸ್ಯ ಬಿಟ್ಟು ಶ್ರಮದ ಮಹತ್ವ ತಿಳಿದುಕೊಂಡ.